ವ್ಯಕ್ತಿಯೋರ್ವನನ್ನ ಬರ್ಬರವಾಗಿ ಹತ್ಯೆ ಮಾಡಿದ ಘಟನೆ ಕಾಗವಾಡ ತಾಲೂಕಿನ ಶೆಡ್ಬಾಳ್ ಪಟ್ಟಣದಲ್ಲಿ ನಡೆದಿದೆ. ಶಶಿಕಾಂತ್ ಕೃಷ್ಣ ಕಾಂಬ್ಳೆ ಕೊಲೆಯಾದ ದುರ್ದೈವಿ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ SP Shruti NS ಮತ್ತು DSP Gopalakrishna Gowdar, CPI Santosh Hallur, PSI Ganga Biradar ಜೊತೆ ಶ್ವಾನದಳ ಹಾಗೂ ಬೆರಳೆಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆಯನ್ನು ಮುಂದುವರಿಸಿದ್ದಾರೆ. ಇನ್ನು ಕುಟುಂಬಸ್ಥರು ಇದು ಹಳೆ ದ್ವೇಷದಿಂದ ಕೊಲೆಯಾಗಿದೆ ಅಂತ ಆರೋಪಿಸುತ್ತಿದ್ದು, ಕೊಲೆಗಾರರಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು.
ಸಂಜೆ ಮುಂದೆ 8 ಗಂಟೆಗೆ ಮೀಟಿಂಗ್ ಕೂಡಿದ್ರಿ ಗಲ್ಯಾಗ.
ಹ್ಞೂ ಹ್ಞೂ
ಮೀಟಿಂಗ್ ಕೂಡಿ ಎಲ್ಲಾರು ಅದಾರಿ. ನನ್ನ ಗಂಡನ ಆ ಕಡೆ ಹಚ್ಚಿಕೊಟ್ಟು ಈ ಕಡೆ ಮೀಟಿಂಗ್ ಮಾಡ್ಯಾರ.
ಹ್ಞೂ
ನಮ್ಮ ನಾಲ್ಕು ನಮ್ಮನ್ನ ಬೈರ್ ತೆಗದಾರಿ ನಮ್ಮನ್ನ ಗಲ್ಯಾನ ಮಂದಿ.
ಹ್ಞೂ
ಬೈರ್ ತೆಗದ ಕಡೆ ಅವ್ರು ನನ್ನ ಗಂಡನ ಏನು ಮಾಡ್ಯಾರ ಮಾಡಿ ಹಾಕ್ಯಾರ. ನಮ್ಗೆ ನ್ಯಾಯ ಕೊಡಿಸ್ಕೊಡ್ರಿ ಏನಾರ.
ಹ್ಞೂ ಹ್ಞೂ
ಇದಕ್ಕೆ ನನ್ನ ಗಂಡನ ಬದುಕಿಸರ್ ಕೊಡ್ರಿ, ನ್ಯಾಯಾರ ಕೊಡಿಸ್ರಿ ನಮಗೆ.
ಎಷ್ಟು ಗಂಟೆ ಆಗೈತೆ ರೀ ಮರ್ಡ್ರ್ ಏನು?
ಇದು ಮರ್ಡ್ರ್ 9 ಗಂಟೆಗೆ ಆಗೈತ್ರಿ.
ಹಾಂ ರೀ.
9 ಗಂಟೆಗೆ ಆಗೈತ್ರಿ ಇದೆಲ್ಲ.
ನಿನ್ನೆ ರಾತ್ರಿ ಈ ಎದ್ರ ಮೀಟಿಂಗ್ ಇತ್ತು ರೀ?
ಹ್ಞೂ ರೀ, ರಾತ್ರಿ. ಮನಿ ಕಟ್ಟಾಕತ್ತೀರಿ ನಾವು, ಸ್ಲಾಪ್ ಬಿದ್ದೈತ್ರಿ.
ಹಾಂ ಹಾಂ
ನಮ್ಮ ಮ್ಯಾಗ ಕೇಸ್ ಮಾಡಿದ್ರಿ, ಪೊಲೀಸರು ಬಂದಿದ್ರು ಹಿಡ್ಯಾಕ ನಮ್ಮನ್ನ.
ಹಾಂ
ನಮಗೆ ಕೈ ಯಾರು ಇದು ಮಾಡ್ಲಿಲ್ರಿ ನಮ್ಮನ್ನ. ಈಗ ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಟ್ಟಾರಿ ಅವ್ರು.
ಹಾಂ
ನನ್ನ ಗಂಡನ ಮರ್ಡ್ರ್ ಮಾಡಿಟ್ಟಾರೆ ಗಲ್ಯಾನ್ ಮಂದಿ ರೀ.
ಹಾಂ. ಕಲ್ಯಾಣ ಮಂದಿ ಯಾರ ಮ್ಯಾಲೆ ಸಂಶಯ ಐತೆ ನಿಮ್ಗೆ?
ಹ್ಞೂ ರೀ, ಸಂಶಯ ಐತ್ರಿ ನಮ್ಗೆ.
ಹಾಂ, ಯಾರು ಮಾಡ್ಯಾರಂತೆ?
7 ಮಂದಿ ಅದಾರ. 7 ಮಂದಿ ಸಂಶಯ ಮಾಡಿ ನನ್ನ ಗಂಡನ ಮರ್ಡ್ರ್ ಮಾಡ್ಯಾರ. ರಮೇಶ್ ಹೊಣಕಾಂಬ್ಳೆ, ಮತ್ತು ಜಾಲ್ಯಾ ಕಾಂಬ್ಳೆ, ಮತ್ತು ವಿನೋದ್ ಕಾಂಬ್ಳೆ, ಮತ್ತು ಇನ್ನೊಬ್ಬ ಸಂತೋಷ ಹೊಣಕಾಂಬ್ಳೆ, ಮತ್ತು ಅನಿಲ್ ಹೊಣಕಾಂಬ್ಳೆ, ಮತ್ತು ಇನ್ನೊಬ್ಬವ ಸಪ್ಪತಿ ಹೊಣಕಾಂಬ್ಳೆ, ಸಪ್ಪತಿ ಅವ್ರದ್ದು ಅಡ್ರೆಸ್
ಸರ್. ಹಾಂ ರೀ. ಹಾಂ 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 ಹಾಂ
ಅವ್ರು 7 ಮಂದಿ ಕೂಡಿ ಮಾಡ್ಯಾರ ನೋಡ್ರಿ ಇದು ಕಿತಾಪತಿ ನನ್ನ ಗಂಡನ.
ಹಾಂ ಹಾಂ. ಆ ಹೊನ್ಕಂಬ್ಳನವ್ರು ನಿಮ್ಗೆ ಏನಾಗ್ತಾರೆ?
ನಮ್ಗೆ ಅಂತಮ್ರ ಕರ ಅವರು ಎಲ್ಲಾರು ಗಲ್ಯಾನ್ ಮಂದಿನ ತೆಗ್ದಾರ ಈಗ ನಮ್ನ.
ಹಾಂ ಹಾಂ ಹಾಂ.
ನಮ್ಮ ಮನಿ ಕಟ್ಟಾಕತ್ತೇವ್ರಿ, ಎಲ್ಲಾರ್ನು ತೆಗ್ದಾರ, ನಮ್ಮ ಮನ್ಯಾನ ಮಂದಿನೂ ತೆಗ್ದಾರಿ.
ಹ್ಞೂ. ಓಕೆ ಓಕೆ. ಯಪ್ ಈ
ಎದ್ರಾಗೂ ಏನ್ ಕಾರ್ಯಕ್ರಮ ಇದ್ರು ನಾವು ಕರ್ಕೊಂಗಿಲ್ರಿ, ನಮ್ಮ ಸಂಗಟ ಮಾತಾಡೋಂಗಿಲ್ಲ.
ಹಾಂ. ಹ್ಞೂ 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 ಹ್ಞೂ.
ಕಂಪ್ಲೇಂಟ್ ಎಲ್ಲಾರು ಇದು ಮಾಡ್ಯಾರ ನನ್ನ ಗಂಡಗ.
ಏನು ಹೇಳಿ ಹೋಗಿದ್ರಿ ನಿನ್ನೆ?
ನನಗ ಏನು ಹೇಳಿಲ್ರಿ ಅವ್ರು.
ಹಾಂ.
ನಾ ದೇವ್ರಿಗೆ ಹೋಗಿ ಮಿರಜ್ಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದಾರ, ಹೊಳ್ಳಿ ಬಂದಿಲ್ರಿ ಅವ್ರ ಮನಿಗೆ. ನನ್ನ ಕಡೆ
ಬಂದಿಲ್ಲ ಬಂದಿಲ್ಲ. ಓಕೆ. ಏನು ಕೆಲಸ ಏನು ಮಾಡ್ತೀರಿ?
ಸೆಂಟ್ರಿಂಗ್ ಕಾಮ್ ಮಾಡ್ತಾರೆ ಅವ್ರು.
ಹಾಂ ರೀ, ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ರು.
ಹ್ಞೂ ರೀ. ಶಶಿಕಾಂತ್ ಹೊನ್ಕಾಂಬ್ಳೆ.
ಮಂಗಳ ಶಶಿಕಾಂತ್ ಹೊನ್ಕಂಬ್ಳೆ.
ಹ್ಞೂ.
ಓಕೆ.